मोदी मोदी भगवान है भारत का, वो कृष्ण के रूप में पैदा लिया है मोदी।
ಪ್ರಧಾನಿ ಮೋದಿಯವರ ಅಂಧ ಬೆಂಬಲಿಗರು ಹಾಗೂ ಸಂಘ ಪರಿವಾರದ ಕಾರ್ಯಕರ್ತರು ಕಳೆದ ಕೆಲವು ವರ್ಷಗಳಿಂದ ಮತ್ತೆ ಹೇಳ್ತಾ ಬಂದಿರುವಂಥ ಒಂದು ವಿಷಯ, ಮೋದಿ ಅವರು ಬಂದ ಮೇಲೆ ಭಾರತ ವಿಶ್ವಗುರು ಆಗ್ತಾ ಇದೆ, ಇಡೀ ಜಗತ್ತು ಈಗ ಭಾರತವನ್ನು ಭಾರೀ ಗೌರವದಿಂದ ಕಾಣ್ತಾ ಇದೆ, ಮೋದಿ ಅವರು ಈಗ ಜಾಗತಿಕ ನಾಯಕ ಆಗ್ಬಿಟ್ಟಿದ್ದಾರೆ ಇತ್ಯಾದಿ ಇತ್ಯಾದಿ. ರಷ್ಯಾ ಉಕ್ರೇನ್ ವಾರನ್ನೇ ಮೋದಿ ಅವರು ನಿಲ್ಲಿಸಿದ್ರು ಅನ್ನೋದಂತೂ ಸದ್ಯಕ್ಕೆ ದೇಶದಲ್ಲಿ ಚಾಲ್ತಿಯಲ್ಲಿರುವಂತಹ ಅತಿ ದೊಡ್ಡ ಜೋಕ್ ಆಗ್ಬಿಟ್ಟಿದೆ. ಅದರಷ್ಟು ಹರಿದಾಡ್ತಾ ಇರುವಂತಹ ಮೀಮ್ ಮತ್ತೊಂದಿಲ್ಲ. ಪ್ರತಿ ಬಾರಿ ಮೋದಿ ಆಡಳಿತದ ವೈಫಲ್ಯಗಳ ಬಗ್ಗೆ ಏನೇ ಪ್ರಶ್ನೆ ಕೇಳಿದ್ರು ಆ ಪ್ರಶ್ನೆಗೆ ಏನೂ ಉತ್ತರ ಕೊಡದೇ ಇರುವಂತಹ ಈ ಅಂಧ ಬೆಂಬಲಿಗರು ವಿಶ್ವಗುರು, ಜಾಗತಿಕ ನಾಯಕ, ವಿದೇಶದಲ್ಲಿ ಗೌರವ ಅಂತೆಲ್ಲ ಶುರು ಮಾಡ್ಕೊಂಡ್ಬಿಡ್ತಾರೆ. ಸಾಲದಕ್ಕೆ ವಿಪಕ್ಷಗಳು ಸರ್ಕಾರದ ಯಾವ ವೈಫಲ್ಯವನ್ನ ಎತ್ತಿ ತೋರಿಸಿದ್ರು ಕೂಡ ಕೂಡಲೇ ಮೋದಿಜಿ ವಿಪಕ್ಷಗಳೇ ವಿದೇಶದಲ್ಲಿ ಭಾರತದ ಹೆಸರನ್ನ ಹಾಳು ಮಾಡ್ತಾ ಇವೆ ಅಂತ ಆರೋಪಿಸೋದು ಸಾಮಾನ್ಯ ಆಗ್ಬಿಟ್ಟಿದೆ. ಮೊನ್ನೆ ಅಷ್ಟೇ EVM ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪು ಬಂದಾಗಲೂ ಮೋದಿಜಿ ಹಾಗೆ ಹೇಳಿದರು. ತಮಗಾಗದಂಥ ವಿಚಾರ ಬಂದ ಕೂಡಲೇ ಅವ್ರು ಈ ರೀತಿ ಹರಿಹಾಯೋದನ್ನ ನೋಡಿದ್ದೀವಿ. ಆದರೆ ಸ್ವತಃ ಮೋದಿ ಸರ್ಕಾರ ತನ್ನ ಅಜಾಗರೂಕತೆ ಹಾಗೂ ಬೇಜವಾಬ್ದಾರಿಯಿಂದಾಗಿನೇ ಭಾರತಕ್ಕೆ ವಿಶ್ವಮಟ್ಟದಲ್ಲಿ ಮುಜುಗರ ಆಗುವಂಥ ಸಂದರ್ಭವನ್ನು ತಂದುಕೊಂಡಿದೆಯಾ? ಇದೇ ಮೋದಿ ಸರ್ಕಾರ ವಿದೇಶಿ ನೆಲದಲ್ಲಿನ ಹತ್ಯೆ ಸಂಚುಗಳಲ್ಲಿ ತನ್ನ ಅಧಿಕಾರಿಗಳೇ ಇರುವಂತಹ ಸ್ಥಿತಿಗೆ ಕಾರಣ ಆಗುವಷ್ಟು ದುರ್ಬಲವಾಗಿದೆಯಾ? ತನ್ನ ಅಸೂಕ್ಷ್ಮ ಮತ್ತು ಅಜಾಗರೂಕ ರಾಜಕೀಯ ನಡವಳಿಕೆಯಿಂದಾಗಿ ಇವತ್ತು ಅಮೆರಿಕದ ಎದುರು ಭಾರತ ಸರ್ಕಾರ ತಲೆ ತಗ್ಗಿಸಿ ನಿಲ್ಲುವಂತಾಗಿದೆಯಾ? ಮೋದಿ ಸರ್ಕಾರದಿಂದಾಗಿ ಈ ಕಳಂಕ ರಾಜತಾಂತ್ರಿಕ ಮಟ್ಟದಲ್ಲಿ ಬಹುಕಾಲದವರೆಗೆ ಭಾರತವನ್ನು ಕಾಡಲಿದೆಯಾ? ಅಮೆರಿಕದಲ್ಲಿ ಖಾಲಿಸ್ತಾನಿ ನಾಯಕ ಗುರುಪತ್ವಂತ್ ಸಿಂಗ್ ಪನ್ನುನ್ ಹತ್ಯೆ ಸಂಚಿನಲ್ಲಿ ಭಾರತದ ರಾ ಅಂದ್ರೆ RAW ಅಧಿಕಾರಿಯ ಕೈವಾಡದ ಕುರಿತು ವಾಷಿಂಗ್ಟನ್ ಪೋಸ್ಟ್ ಮಾಡಿರುವಂತಹ ವರದಿ ಹಿನ್ನೆಲೆಯಲ್ಲಿ ಇಂಥ ಅನುಮಾನಗಳೆದ್ದಿವೆ. ಇದೀಗ ಜಾಗತಿಕ ರಾಜಕೀಯದಲ್ಲಿ ಬಹಳ ದೊಡ್ಡ ಸುದ್ದಿಯಾಗಿದೆ. ಆದರೆ ಎಂದಿನಂತೆ ಭಾರತದ ಮಡಿಲ ಮಾಧ್ಯಮಗಳು ಬಾಯಿಗೆ ಮೋದಿ ಸರ್ಕಾರ ಹಾಕಿರುವಂತಹ ಕಡುಬನ್ನು ತುಂಬಿಸಿಕೊಂಡು ಏನೂ ಆಗೇ ಇಲ್ಲ ಅನ್ನುವಂತೆ ವರ್ತಿಸ್ತಾ ಇವೆ. ದೇಶದ ಉನ್ನತ ಗುಪ್ತಚರ ಸಂಸ್ಥೆಗಾಗಿ ಕೆಲಸ ಮಾಡುವ ಹಿರಿಯ ಅಧಿಕಾರಿ ತನ್ನ ಮೇಲಾಧಿಕಾರಿಗಳಿಗೆ ತಿಳಿಯದಂತೆ ಮತ್ತು ಯಾವ ಅನುಮತಿನೂ ಇಲ್ಲದೆ ಅಮೆರಿಕಾದ ನೆಲದಲ್ಲಿ ಹತ್ಯೆ ಸಂಚು ಮಾಡೋದಕ್ಕೆ ಅವಕಾಶ ಆಗುವಷ್ಟು ಗಂಭೀರ ಮಟ್ಟದಲ್ಲಿ ಭಾರತ ಸರ್ಕಾರ ನಿಷ್ಕ್ರಿಯವಾಗಿದೆ ಅನ್ನುವಂಥ ಸ್ಥಿತಿ ತಲೆದೋರಿದೆಯಾ? ವಾಷಿಂಗ್ಟನ್ ಪೋಸ್ಟ್ ವರದಿ ಬಳಿಕ ಎದ್ದಿರುವಂತಹ ಈ ಪ್ರಶ್ನೆಗೆ ಮೋದಿ ಸರ್ಕಾರನೇ ಉತ್ತರಿಸಬೇಕಾಗಿದೆ. ವಾಷಿಂಗ್ಟನ್ ಪೋಸ್ಟ್ ವರದಿಯನ್ನು ಅನುಚಿತ ಮತ್ತು ಆಧಾರರಹಿತ ಅಂತ ಹೇಳಿಕೆ ನೀಡಿ ಅದು ತಳ್ಳಿ ಹಾಕಿರಬಹುದು. ಆದರೆ ಅದಕ್ಕೆ ಮೆತ್ಕೊಂಡಿರುವಂತಹ ಕಳಂಕ ಸಾಧಾರಣವಾದದಂತೂ ಅಲ್ಲ.
ನ್ಯೂಯಾರ್ಕ್ ಮೂಲದ ಖಾಲಿಸ್ತಾನ್ ಪ್ರಚಾರಕ ಗುರುಪತ್ವಂತ್ ಸಿಂಗ್ ಪನ್ನುನ್ ಭಾರತದಲ್ಲಿ ವಿವಿಧ ಪ್ರಕರಣಗಳಲ್ಲಿ ಆರೋಪಿಯಾಗಿದ್ದು, ಭಾರತ ಸರ್ಕಾರ ಆತನನ್ನ ಭಯೋತ್ಪಾದಕ ಅಂತ ಘೋಷಿಸಿದೆ. ಆದರೆ ಆತನನ್ನ ದೇಶಕ್ಕೆ ಹಸ್ತಾಂತರಿಸುವಂತೆ ಅಮೆರಿಕವನ್ನ ಕೇಳುವಂಥ ನಿಟ್ಟಿನಲ್ಲಿ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ಆಗಲಿ, ಗೃಹ ಖಾತೆಯಾಗಲಿ ಯಾವುದೇ ಪ್ರಯತ್ನಗಳನ್ನ ಮಾಡಿಲ್ಲ ಅನ್ನೋದ್ರ ಬಗ್ಗೆಯೂ ಕೂಡ ಪರಿಣಿತರು ಹೇಳ್ತಾರೆ. ಭಾರತೀಯ ಪ್ರಜೆ ಹಾಗೂ ಉದ್ಯಮಿ ನಿಖಿಲ್ ಗುಪ್ತಾ ಅನ್ನುವಾತ ಪನ್ನುನ್ ಹತ್ಯೆ ಸಂಚಿನಲ್ಲಿ ದೆಹಲಿಯ ಹಿರಿಯ ಗುಪ್ತಚರ ಅಧಿಕಾರಿ ಜೊತೆ ಸೇರಿದ್ದಾರೆ ಅಂತ ಕಳೆದ ನವೆಂಬರ್ನಲ್ಲಿಯೇ US federal ದೋಷಾರೋಪಣೆಯನ್ನ ಮಾಡಿತ್ತು. ಆದರೆ ತನ್ನ ದೋಷಾರೋಪಣೆಯಲ್ಲಿ ಅದು ಆ ಸರ್ಕಾರಿ ಅಧಿಕಾರಿ ಯಾರನ್ನೋದನ್ನ ಬಹಿರಂಗಪಡಿಸಿರಲಿಲ್ಲ. ಈ ವಾಷಿಂಗ್ಟನ್ ಪೋಸ್ಟ್ನ ಸ್ಫೋಟಕ ವರದಿ ಆ ಅಧಿಕಾರಿ ವಿಕ್ರಮ್ ಯಾದವ್ ಅಂತ ಹೆಸರಿಸಿದೆ ಮತ್ತು ಅವರನ್ನ ರಾಗೆ ವರ್ಗಾಯಿಸುವಾಗ ಎಲ್ಲಿದ್ರೋ ಅದೇ ಕೇಂದ್ರ ಮೀಸಲು ಪೊಲೀಸ್ ಪಡೆಗೆ ವಾಪಸ್ ಕಳುಹಿಸಲಾಗಿದೆ ಅಂತ ವರದಿ ಉಲ್ಲೇಖಿಸಿದೆ. ವಾಷಿಂಗ್ಟನ್ ಪೋಸ್ಟ್ ವರದಿಯಲ್ಲಿ ಹೇಳಿರೋ ಪ್ರಕಾರ ಪನ್ನುನ್ ಹತ್ಯೆ ಕಾರ್ಯಾಚರಣೆಯನ್ನ ಆ ಸಮಯದಲ್ಲಿ ರಾ ಮುಖ್ಯಸ್ಥರಾಗಿದ್ದಂತಹ ಸಮಂತ್ ಗೋಯಲ್ ಅನುಮೋದಿಸಿದ್ರು ಅಂತ ಅಮೆರಿಕ ಗುಪ್ತಚರ ಸಂಸ್ಥೆಗಳು ಅಂದಾಜಿಸಿದ್ವು. ಮೋದಿಯ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಕೂಡ ಈ ಸಂಚಿನ ಬಗ್ಗೆ ತಿಳಿದಿರುವಂತಹ ಸಾಧ್ಯತೆ ಇದೆ ಅಂತ ಕೂಡ ಅಮೆರಿಕ ಗೂಢಚಾರ ಸಂಸ್ಥೆಗಳು ಅನುಮಾನಿಸಿದ್ವು. ಆದ್ರೆ ಅದಕ್ಕೆ ಸ್ಪಷ್ಟ ಪುರಾವೆ ಸಿಕ್ಕಿಲ್ಲ ಅಂತಾನೂ ಹೇಳಲಾಗ್ತಾ ಇದೆ. ಮೋದಿ ಮತ್ತು ದೋವಲ್ ಇಬ್ಬರಿಗೂ ಈಗ ಇದರಿಂದಾಗಿ ವಿಚಿತ್ರ ಸ್ಥಿತಿ ಎದುರಾಗಿದೆ. ಅವರೀಗ ತಮ್ಮನ್ನ ರಕ್ಷಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಆಗಿನ ರಾ ಮುಖ್ಯಸ್ಥ ಸಮಂತ್ ಗೋಯಲ್ ವಿರುದ್ಧನೇ ಕಟ್ಟು ಕಥೆಯನ್ನ ಹೆಣಬೇಕಾಗತ್ತೆ. ಅಂಥದ್ದೊಂದು ಸಂಚಿಗೆ ಆ ಅಧಿಕಾರಿನೇ ಹೊಣೆಗಾರ ಅನ್ನುವಂಥ ಕಥೆಯನ್ನ ಹೇಳಬೇಕಾಗಿದೆ. ಪಾಕಿಸ್ತಾನದ ಅಬೋಟಾಬಾದ್ನಲ್ಲಿ ಒಸಾಮಾ ಬಿನ್ ಲಾಡೆನ್ ಪತ್ತೆಯಾಗಿ ಹತ್ಯೆಯಾದಾಗ ಪಾಕಿಸ್ತಾನ ಸರ್ಕಾರ ಕೂಡ ಅಧಿಕಾರಿಗಳ ಕಡೆಗೆ ಬೊಟ್ಟು ಮಾಡಿತ್ತಲ್ಲ ಆ ರೀತಿ. ಆದ್ರೆ ಅಷ್ಟು ಹಿರಿಯ ಅಧಿಕಾರಿಗಳ ಕಡೆಗೆ ಆರೋಪ ಮಾಡುವಾಗ ಇಡೀ ಕಳಂಕದ ಸ್ಥಿತಿಯನ್ನ ಸರ್ಕಾರ ಅರಗಿಸಿಕೊಳ್ಳೋದು ಸುಲಭ ಇಲ್ಲ. ದೋವಲ್ ಮತ್ತು ಗೋಯಲ್ ನಡುವಿನ ಸಾಮೀಪ್ಯ 2018ರ ಕಡೆಯಲ್ಲಿ ಮೋದಿ ಸರ್ಕಾರ ಸಿಬಿಐ ಮಾಜಿ ನಿರ್ದೇಶಕ ಅಲೋಕ್ ವರ್ಮಾ ಅವರನ್ನ ಕಿತ್ತು ಹಾಕಿದಾಗಲೇ ಬೆಳಕಿಗೆ ಬಂದಿತ್ತು. ಆ ವೇಳೆ ವರ್ಮಾ ಸಿಬಿಐನ ತನ್ನ ಸಹ ಅಧಿಕಾರಿ ರಾಕೇಶ್ ಅಸ್ಥಾನ ಮತ್ತು ದುಬೈನಲ್ಲಿನ ಅವರ ಸಹಚರರ ವಿರುದ್ಧ ಭ್ರಷ್ಟಾಚಾರ ಪ್ರಕರಣದ ತನಿಖೆಯನ್ನ ನಡೆಸ್ತಾ ಇದ್ರು. ಅವರಲ್ಲಿ ಕೆಲವರು ಗೋಯಲ್ ಜೊತೆಗೆ ನಿಕಟ ಸಂಪರ್ಕವನ್ನ ಹೊಂದಿದ್ರು. ದೇಶದ ರಾ ಸಂಸ್ಥೆಯ ಮುಖ್ಯಸ್ಥ ಏನ್ ಮಾಡ್ತಾ ಇದ್ರು ಅನ್ನೋದೇ ಈಗಿನ ಮೋದಿ ಸರ್ಕಾರಕ್ಕೆ ಗೊತ್ತಿರಲಿಲ್ಲ ಅಂತ ಅಂದ್ರೆ ಇದು ಸರ್ಕಾರದ ಮೇಲೆ ಅತಿ ದೊಡ್ಡ ಕಳಂಕ. ಮೋದಿ ಮತ್ತು ದೋವಲ್ ಅಧಿಕಾರಾವಧಿ ಮುಗಿದ ನಂತರ ಕೂಡ ಪನ್ನುನ್ ಹತ್ಯೆ ಸಂಚಿನ ಆರೋಪದ ಬಗ್ಗೆ ಈ ಕಳಂಕ ಬಹುಕಾಲದವರೆಗೆ ಭಾರತವನ್ನ ಕಾಡುವಂತ ಸಾಧ್ಯತೆ ಇದೆ. ಸದ್ಯಕ್ಕೆ ಹತ್ಯೆಯ ಸಂಚಿನಲ್ಲಿ ಭಾರತದ ಉನ್ನತ ಅಧಿಕಾರಿಗಳು ಇದ್ರನ್ನೋದರ ಕುರಿತು ತಾನು ಸಂಗ್ರಹಿಸಿದಂಥ ಪುರಾವೆಗಳ ವಿಚಾರವಾಗಿ ತಾರ್ಕಿಕ ತೀರ್ಮಾನ ತೆಗೆದುಕೊಳ್ಳದಿರಲು ಅಮೆರಿಕ ಏನು ನಿರ್ಧಾರ ಮಾಡಿದೆ. ಚೀನಾದೊಂದಿಗಿನ ಜಾಗತಿಕ ಸ್ಪರ್ಧೆಯಲ್ಲಿ ಹೆಚ್ಚು ಅನಿವಾರ್ಯವಾಗಿ ಕಾಣುವಂಥ ರಾಷ್ಟ್ರ ಭಾರತ ಅನ್ನುವಂಥ ಒಂದು ವಿಚಾರ ಅಮೆರಿಕದ ಈ ಸಡಿನ ನಿಲುವಿಗೆ ಕಾರಣ.
ಆದರೆ ಭಾರತದಿಂದ ಈ ವಿಚಾರವಾಗಿ ಉತ್ತರದಾಯಿ ನಡೆಯನ್ನು ನಿರೀಕ್ಷಿಸೋದಾಗಿಯೂ ಕೂಡ ವಾಷಿಂಗ್ಟನ್ ಪೋಸ್ಟ್ಗೆ ಅಮೆರಿಕದ ಅಧಿಕಾರಿಗಳು ಹೇಳಿದ್ದಾರೆ. ಭಾರತ ತನ್ನ ಬದ್ಧತೆಯನ್ನು ನಿರ್ವಹಿಸೋದಕ್ಕೆ ವಿಫಲ ಆದರೆ ವಿಕ್ರಮ್ ಯಾದವ್ ವಿರುದ್ಧ ಇನ್ನೂ ಆರೋಪ ಮತ್ತಿತರ ಕ್ರಮವನ್ನು ತೆಗೆದುಕೊಳ್ಳುವ ಸಾಧ್ಯತೆ ಬಗ್ಗೆಯೂ ಕೂಡ ಅಮೆರಿಕ ಸೂಕ್ಷ್ಮವಾಗಿ ಹೇಳಿದೆ. ಅಮೆರಿಕದ ಇಂಥದೊಂದು ಸೂಕ್ಷ್ಮ ಎಚ್ಚರಿಕೆ ನಿಜವಾದ ಅರ್ಥ ಏನಿರಬಹುದು? 5 ತಿಂಗಳ ಹಿಂದೆ ಪ್ರಕರಣದ ತನಿಖೆಗಾಗಿ ಮೋದಿ ಸರ್ಕಾರದಿಂದ ರಚಿಸಲಾದಂಥ ಅಧಿಕೃತ ಸಮಿತಿ ಈವರೆಗೆ ತನ್ನ ಕೆಲಸವನ್ನು ಪೂರ್ಣಗೊಳಿಸಿಲ್ಲ ಅಥವಾ ಯಾವುದೇ ಕ್ರಮವನ್ನು ಕೂಡ ಕೈಗೊಂಡಿಲ್ಲ. ಹಾಗಾಗಿ ಮೋದಿ ಸರ್ಕಾರಕ್ಕೆ ಈ ವಿಚಾರವಾಗಿ ಹೊಣೆಗಾರಿಕೆ ನಿಗದಿಪಡಿಸುವಂಥ ಉದ್ದೇಶ ಇಲ್ಲ ಅನ್ನೋದು ಅಮೆರಿಕ ಈಗಾಗಲೇ ಅಂದುಕೊಂಡ ಹಂಗಿದೆ. ತನ್ನ ಸಾರ್ವಭೌಮತ್ವಕ್ಕೆ ಧಕ್ಕೆಯಾಗುವಂಥ ಯಾವುದೇ ಉದ್ದೇಶ ಭಾರತ ಸರ್ಕಾರಕ್ಕೆ ಇಲ್ಲ ಅನ್ನುವಂಥ ವಿಶ್ವಾಸವನ್ನ ಅಮೆರಿಕ ಹೊಂದಿರುವವರೆಗೂ ಎಲ್ಲವೂ ಸರಿ ಇರಲಿದೆ. ಆದರೆ ಯಾದವ್ ಮತ್ತಿತರರ ವಿರುದ್ಧ ದೋಷಾರೋಪಣೆಯ ತನ್ನ ಅವಕಾಶವನ್ನ ಅಮೆರಿಕ ಮುಕ್ತವಾಗಿ ಇರಿಸಿಕೊಂಡಿದೆ. ಇದು ಬಹಳ ಮುಖ್ಯವಾದಂಥ ವಿಷಯ. ಇದೇ ಭಾರತಕ್ಕೆ ತಲೆನೋವಿನ ವಿಷಯ. ಇದರೊಂದಿಗೆ ಅಮೆರಿಕ ಭಾರತವನ್ನ ತನಗೆ ಬೇಕಾದ ಹಾಗೆ ಆಟ ಆಡಿಸಬಹುದಾ? ತನ್ನ ಆದ್ಯತೆಯ ಯಾವುದೇ ವಿಚಾರಗಳಲ್ಲಿ ಭಾರತ ಸರ್ಕಾರದ ಸಹಕಾರವನ್ನು ಪಡೆಯೋದಕ್ಕೆ ಅಮೆರಿಕ ಇದನ್ನು ಬಳಸ್ಕೊಳ್ಬಹುದಾ? ಭಾರತದಲ್ಲಿನ ಈಗಿನ ಸರ್ಕಾರ ಮಾತ್ರ ಅಲ್ಲ, ಮುಂದಿನ ಸರ್ಕಾರ ಕೂಡ ಇದರ ಪರಿಣಾಮಗಳನ್ನು ಎದುರಿಸಬೇಕಾಗಿ ಬರಬಹುದಲ್ವ? ಅಂದ್ರೆ ಮೋದಿ ತಮ್ಮ ರಾಜಕೀಯ ಪ್ರೇರಿತ ಅಜಾಗರೂಕತೆಯಿಂದ ಭಾರತವನ್ನ ಅಮೆರಿಕದೆದುರು ದುರ್ಬಲವಾಗುವಂತೆ ಮಾಡಿದ್ರ. ಇದರ ಲಾಭವನ್ನ ಪಡೆಯೋದಿಕ್ಕೆ ಅಮೆರಿಕ ಮತ್ತೆ ಮತ್ತೆ ಹವಣಿಸಬಹುದಲ್ವ? ದೇಶದಲ್ಲಿ ತನ್ನ ವಿರೋಧಿಗಳನ್ನು ಮುಗಿಸಿಬಿಡುವಂಥ ನಾಯಕನಾಗಿ ಕಾಣಿಸಿಕೊಳ್ಳುವಂಥ ಮೋದಿ ರಾಜತಾಂತ್ರಿಕ ಮಟ್ಟದಲ್ಲಿ ಮಾಡಿದ್ದು ಮಾತ್ರ ದೇಶವನ್ನ ದುರ್ಬಲ ಸ್ಥಿತಿಗೆ ತಳ್ಳಿದೆ ಅನ್ನೋದು ಕಳವಳದ ವಿಚಾರ. ಭಾರತಕ್ಕೆ 2014ರಲ್ಲಿ ನಿಜವಾದ ಸ್ವಾತಂತ್ರ್ಯ ಸಿಕ್ಕಿದೆ. 2014ರ ಬಳಿಕವೇ ಭಾರತಕ್ಕೆ ವಿಶ್ವದಲ್ಲಿ ಗೌರವ ಸಿಗ್ತಾ ಇದೆ. ಮೋದಿ ಅವರಿಂದಾಗಿ ದೇಶದ ಕೀರ್ತಿ ಇಡೀ ಜಗತ್ತಿನಲ್ಲಿ ಬೆಳಗ್ತಾ ಇದೆ ಅಂತ ಅಬ್ಬರದ ಪ್ರಚಾರ ಮಾಡ್ತಾ ಮತದಾರರನ್ನ ಸೆಳೆಯುವವರಿಗೆ ಈ ಗಂಭೀರ ವಿಷಯದ ಬಗ್ಗೆ ಎಳ್ಳಷ್ಟು ಕಾಳಜಿ ಇಲ್ಲ. ಅಲ್ಲಿ ಜಾಗತಿಕವಾಗಿ ಇಷ್ಟು ದೊಡ್ಡ ರಾಜತಾಂತ್ರಿಕ ಸಮಸ್ಯೆಯಾಗಿದ್ರೆ ಇಲ್ಲಿ ಬೀದಿ ಬದಿಯಲ್ಲಿ ಭಾರತಕ್ಕೆ ಜಾಗತಿಕ ಮಾನ್ಯತೆ ಅಂತ ಅದೇನು ಭಾಷಣ, ಅದೇನು ಪ್ರಚಾರ. ಮೋದಿ ಅವರ ಚುನಾವಣಾ ಪ್ರಚಾರದಲ್ಲಿ
ಸಬ್ ಚಂಗಾಸಿ.
ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನಿಮ್ಮನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ.